Kumta ತಾಲೂಕು ಆಸ್ಪತ್ರೆಯಲ್ಲಿ ಅನಾರೋಗ್ಯಗೊಂಡಿದ್ದ ಅಸಹಾಯಕ ವೃದ್ಧನೊಬ್ಬನು ಕುಳಿತಿದ್ದ. ಇದೇ ವೇಳೆ ಕಾಮಗಾರಿ ವಿಚಾರಕ್ಕೆ ಆಸ್ಪತ್ರೆಗೆ ಬಂದಿದ್ದ ಶಾಸಕ ದಿನಕರ್ ಶೆಟ್ಟಿ ಅವರು ವೃದ್ಧನ ಕಣ್ಣೀರ ಕತೆಗೆ ಮರುಗಿ ಆತನಿಗೆ ನೆರವಾಗಿ ಮಾನವೀಯತೆ ಮೆರೆದಿದ್ದಾರೆ.
ಶುಕ್ರವಾರ ಶಾಸಕ ದಿನಕರ್ ಶೆಟ್ಟಿಯವರು ಸುಲಭ ಶೌಚಾಲಯ ನಿರ್ಮಿಸುವ ಸಂಬಂಧ ಸ್ಥಳ ಪರಿಶೀಲನೆಗಾಗಿ ತಹಶೀಲ್ದಾರ್ ಹಾಗೂ ಇಂಜಿನಿಯರ್ ಜೊತೆ ಕುಮಟಾ ತಾಲೂಕಾ ಆಸ್ಪತ್ರೆಗೆ ಭೇಟಿ ನೀಡಿದರು. ಈ ವೇಳೆ ಆಸ್ಪತ್ರೆಯಲ್ಲಿ ಅನಾರೋಗ್ಯಗೊಂಡಿದ್ದ ಅಸಹಾಯಕ ವೃದ್ಧನೊಬ್ಬ ಶಾಸಕರ ಕಣ್ಣಿಗೆ ಬಿದ್ದಿದ್ದಾನೆ. ತಕ್ಷಣ ಶಾಸಕರು ಆ ವೃದ್ಧನ ಬಳಿ ಬಂದು ಏನಾಯಿತು ಅಂತ ವಿಚಾರಿಸಿದ್ದಾರೆ.
ಇರ್ತದಲ್ಲ, ನಿಮ್ಗೀಗ ಅವನಿಗೆ ಪೆನ್ಷನ್ ಕೊಡ್ಬೇಕು.
ಯಾವ ಊರಂತ?
ಇಲ್ಲೇ ಅರ್ಬನ್ ಬ್ಯಾಂಕ್ ಹಿಂದ್ಗಡೆ.
ಸಿಂಡಿಕೇಟ್
ಕೆಲಸ ಮಾಡ.
ಈಗ ಗಾಡಿ ನಮ್ ಗಾಡಿಯಲ್ಲಿ ಕರ್ಕೊಂಡು ಹೋಗು.
ಕರ್ಕೊಂಡು ಹೋಗು.
ಅವನ ಆಧಾರ್ ಕಾರ್ಡ್ ತಗೊಂಡು ಇವತ್ತೇ ಪೆನ್ಷನ್ ಸೆಕ್ಷನ್ಗೆ ಬರೀ.
ಆ ಮನೆ ಇಲ್ಲದೆ ಅವನ ಆಧಾರ್ ಕಾರ್ಡ್ ಇಂಥ ಡೀಟೇಲ್ಸ್ ಅನ್ನೇ ನೋಡ್ಕೊಂಡು ಬಂದು ಹೇಳು ಏನಾಯ್ತು.
ಅವನಿಗೆ ಅಂಗವಿಕಲ ವೇತನ ಕೊಡ್ಬೋದು ನೀವು. ಏನು ಬೇಕು ಕೊಡ್ಬೋದು ಅವ್ರಿಗೆ.
ಅಲ್ಲಲ್ಲ, ಬರ್ತದೆ, ಮೋಸ್ಟ್ಲಿ ಬಂದಿರ್ತದೆ ಅವನಿಗೆ, ಆದ್ರೆ
ಅಲ್ಲ, ಈಗ ನಿಮ್ಮ ಲೀಸ್ಟ್ ನಲ್ಲಿ ಉಂಟಾ ಏನು?
ಅದೇ ಆಧಾರ್ ಕಾರ್ಡ್ ಹಾಕಿ ಚೆಕ್ ಮಾಡಿದ್ರೆ ತಕ್ಷಣ ಗೊತ್ತಾಗ್ತದೆ. ಆಧಾರ್ ಕಾರ್ಡ್ ನಂಬರ್
ಆಧಾರ್ ಕಾರ್ಡ್ ನಂಬರ್ ಹೊಡೆದ್ರೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಬ್ಯಾಂಕ್ ಅಕೌಂಟಿಗೆ ಜಮಾ ಆಗೋದು ಗೊತ್ತಾಗ್ತದೆ ಇಲ್ಲ, ಅದನ್ನು ಗೊತ್ತಿಲ್ಲ ನೋಡ್ಬೇಕು.
ಈಗ ಅದೇ.
ಶಾಸಕರೊಂದಿಗೆ ಅಸ್ಪಷ್ಟವಾಗಿ ಮಾತನಾಡಿದ ಈ ಅಸಹಾಯಕ ವೃದ್ಧನ ಹೆಸರು ಪಾಂಡು ಬೀರಪ್ಪ ನಾಯ್ಕ್ ಅಂತ. ನನ್ನ ಮನೆ ಕುಮಟಾದ ಶಿರಸಿ ಅರ್ಬನ್ ಬ್ಯಾಂಕ್ ಹಿಂಭಾಗ ಸುಭಾಷ್ ರೋಡ್ ಎಂದು ವಿಳಾಸವನ್ನು ತಿಳಿಸಿದ್ದಾನೆ. ನನಗೆ 60 ವರ್ಷ ಮೇಲ್ಪಟ್ಟು ವಯಸ್ಸಾಗಿದ್ದರೂ ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯವೂ ಸಿಕ್ಕಿಲ್ಲ ಎಂದು ಅಳಲು ತೋಡಿಕೊಂಡಿದ್ದಾನೆ.
ಇರ್ತದಲ್ಲ, ನಿಮ್ಗೀಗ ಅವನಿಗೆ ಪೆನ್ಷನ್ ಕೊಡ್ಬೇಕು.
ಯಾವ ಊರಂತ?
ಇಲ್ಲೇ ಅರ್ಬನ್ ಬ್ಯಾಂಕ್ ಹಿಂದ್ಗಡೆ.
ಸಿಂಡಿಕೇಟ್
ಕೆಲಸ ಮಾಡ.
ಈಗ ಗಾಡಿ ನಮ್ ಗಾಡಿಯಲ್ಲಿ ಕರ್ಕೊಂಡು ಹೋಗು.
ಕರ್ಕೊಂಡು ಹೋಗು.
ಅವನ ಆಧಾರ್ ಕಾರ್ಡ್ ತಗೊಂಡು ಇವತ್ತೇ ಪೆನ್ಷನ್ ಸೆಕ್ಷನ್ಗೆ ಬರೀ.
ಆ ಮನೆ ಇಲ್ಲದೆ ಅವನ ಆಧಾರ್ ಕಾರ್ಡ್ ಇಂಥ ಡೀಟೇಲ್ಸ್ ಅನ್ನೇ ನೋಡ್ಕೊಂಡು ಬಂದು ಹೇಳು.
ವೃದ್ಧನ ಅಳಲು ಕೇಳಿದ ಶಾಸಕರು ತಕ್ಷಣ ತಹಶೀಲ್ದಾರ್ ಮುಖಾಂತರ ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಸ್ಥಳಕ್ಕೆ ಕರೆಸಿ ಸರ್ಕಾರಿ ವಾಹನದಲ್ಲಿ ಆತನ ಮನೆಗೆ ಕರೆದೊಯ್ದು ಸಂಬಂಧಪಟ್ಟ ದಾಖಲೆಗಳನ್ನು ಪರಿಶೀಲಿಸಿ ಇಂದೇ ಆತನಿಗೆ ಸಿಗುವಂತ ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನು ಒದಗಿಸಿಕೊಡುವಂತೆ ಸೂಚಿಸಿದರು. ಶಾಸಕರ ಸೂಚನೆ ಮೇರೆಗೆ ಅಧಿಕಾರಿಗಳು ಸರ್ಕಾರಿ ವಾಹನದಲ್ಲಿ ಕರೆದೊಯ್ದರು.
ಏನಾಯ್ತು?
ಅವನಿಗೆ ಅಂಗವಿಕಲ ವೇತನ ಕೊಡ್ಬೋದು ನೀವು. ಏನು ಬೇಕು ಕೊಡ್ಬೋದು ಅವ್ರಿಗೆ.
ಅಲ್ಲಲ್ಲ, ಬರ್ತದೆ, ಮೋಸ್ಟ್ಲಿ ಬಂದಿರ್ತದೆ ಅವನಿಗೆ, ಆದ್ರೆ
ಅಲ್ಲ, ಈಗ ನಿಮ್ಮ ಲೀಸ್ಟ್ ನಲ್ಲಿ ಉಂಟಾ ಏನು?
ಅದೇ ಆಧಾರ್ ಕಾರ್ಡ್ ಹಾಕಿ ಚೆಕ್ ಮಾಡಿದ್ರೆ ತಕ್ಷಣ ಗೊತ್ತಾಗ್ತದೆ. ಆಧಾರ್ ಕಾರ್ಡ್ ನಂಬರ್
ಆಧಾರ್ ಕಾರ್ಡ್ ನಂಬರ್ ಹೊಡೆದ್ರೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಬ್ಯಾಂಕ್ ಅಕೌಂಟಿಗೆ ಜಮಾ ಆಗೋದು ಗೊತ್ತಾಗ್ತದೆ ಇಲ್ಲ, ಅದನ್ನು ಗೊತ್ತಿಲ್ಲ ನೋಡ್ಬೇಕು.
ಈಗ ಅದೇ ಅವನ
ಕರ್ಕೊಂಡು.
ಹೀಗೆ ಶಾಸಕ ದಿನಕರ್ ಶೆಟ್ಟಿಯವರು ತಮ್ಮ ಕಣ್ಣಳತೆಯಲ್ಲಿ ಇಂತಹ ಯಾವುದೇ ವಿಚಾರ ಗಮನಕ್ಕೆ ಬಂದರೂ ಅದಕ್ಕೆ ಸ್ಥಳದಲ್ಲೇ ಸ್ಪಂದಿಸುತ್ತಾರೆ ಅನ್ನೋ ಮಾತಿಗೆ ಇದು ಸಾಕ್ಷಿಯಾಯಿತು. ಒಟ್ನಲ್ಲಿ ಓರ್ವ ಅಸಹಾಯಕ ವೃದ್ಧನ ನೋವಿಗೆ ಸ್ಪಂದಿಸಿದ ಶಾಸಕ ದಿನಕರ್ ಶೆಟ್ಟಿಯವರ ಕಾರ್ಯಕ್ಕೆ ಎಲ್ಲೆಡೆಯಿಂದ ಮೆಚ್ಚುಗೆಯ ಮಾತುಗಳು ಕೇಳಿಬರುತ್ತಿದೆ. Nudisiri news.